Hey guys, ಸ್ವಾಗತ ಸುಸ್ವಾಗತ ಗೇಮ್ ಝೋನ್ ಸ್ಟುಡಿಯೋಸ್ಗೆ. ಸೊ ಮೊದಲಿಂದಾಗಿ ಪಾಕಿಸ್ತಾನ್ ಆಲ್ಮೋಸ್ಟ್ ಕ್ವಾಲಿಫೈ ಆದಂಗೆ ಕಾಣ್ತಾ ಉಂಟು. ಏನಕ್ಕಂದರೆ ನಿನ್ನೆ ಆಡಿದ ಮ್ಯಾಚಲ್ಲಿ ಆಲ್ಮೋಸ್ಟ್ ಪಾಕಿಸ್ತಾನ ವಿನ್ ಆಗಿದೆ. ಏನಂದರೆ 140, 145, 150 target ಕೊಟ್ಟರೆ ಆರಾಮ್ಸೆ ಈ ಮ್ಯಾಚ್ ಶ್ರೀಲಂಕಾ ಕೈಯಲ್ಲಿತ್ತು. ಏನಕ್ಕಂದರೆ ಮ್ಯಾಚ್ ಕಂಟ್ರೋಲಲ್ಲೇ ಇರಲಿಲ್ಲ, 10 ಓವರ್ ತನಕ ಅವ್ರ ಕಂಟ್ರೋಲಲ್ಲೇ ಇರಲಿಲ್ಲ, ಆರಾಮ್ಸೆ ಶ್ರೀಲಂಕಾ ಕೈಯಲ್ಲಿತ್ತು. ಆಮೇಲೆ ಡ್ಯೂ ಬಿತ್ತು, ಡ್ಯೂ ಬಿದ್ದ ಮೇಲೆ ಸ್ವಲ್ಪ ಗೇಮ್ ಚೇಂಜ್ ಆಯಿತು. ಬೌಲರ್ಸಿಗೆ ಪಾಪ ಬಾಲ್ ಮಾಡಲಿಕ್ಕೆ ಆಗಿಲ್ಲ ಸರಿಯಾಗಿ. ಅದೆಲ್ಲ ಪಾರ್ಟ್ ಆಫ್ the game ಬಿಡಿ. ಪಾಕಿಸ್ತಾನ ಹತ್ತಿರ ಬಂದರೆ ನಮಗೆ ಒಳ್ಳೆಯದು. ಏನಕ್ಕಂದರೆ ಮತ್ತೊಂದು ಸಲ ಹಾಕೊಂಡು ಜಡಿಬೇಕಲ್ಲ, ಏಷ್ಯಾ ಕಪ್ಪಲ್ಲಿ ಅವರಿಗೆ ಬೆಣ್ಣೆ ಬೆಣ್ಣೆ ಹಾಕ್ಕೊಂಡು ಹಿಂದುಗಡೆ ಹೊಡಿಬೇಕಾಗತ್ತಲ್ಲ. ಸೊ ಅಂದರೆ ಆ ಬೆಣ್ಣೆ ಅಲ್ಲ, ನೀವು ಮತ್ತೆ ಬೇರೆ ಥಿಂಕ್ ಮಾಡ್ಕೊಳ್ಬಿಡಿ. ಓಕೆ, ಮತ್ತೊಂದು ಸಲ ಬನ್ನಿ, ಪ್ರಾಬ್ಲಮ್ ಇಲ್ಲ, ಮತ್ತೊಂದು ಸಲ ಹಾಕೊಂಡು ಜಡಿಯುವ. ಈ ಮ್ಯಾಚ್ ಆದರೂ ನೋಡ್ಲಿಕ್ಕೆ ಆಗುತ್ತೆ. ಪಾಕಿಸ್ತಾನ ಮ್ಯಾಚ್ ಅಂದರೆ ಒಂಥರ ಕನ್ವರ್ಸೇಷನ್ ಆಗುತ್ತೆ. ಮತ್ತೊಂದು ಸಲ ಅಭಿಷೇಕ್ ಶರ್ಮಾ ಅವರಪ್ಪ ರೆಡಿ ಆಗಿದ್ದಾರೆ ಅಲ್ಲಿ, ಪ್ರಾಬ್ಲಮ್ ಇಲ್ಲ. ಸೊ ಮೇನ್ ಅಂದರೆ ಅಲ್ಲ, ಮೇನ್ ಅಂದರೆ ಶ್ರೀಲಂಕಾನೇ. ಶ್ರೀಲಂಕಾ ತುಂಬ ಓವರ್ ಕಾನ್ಫಿಡೆನ್ಸಲ್ಲಿ ಆಡಿದೆ ಈ ಏಷ್ಯಾ ಕಪ್. ಏನಕ್ಕಂದರೆ ಆರಾಮ್ಸೆ ಇರ್ಬೋದಿತ್ತು ಈ ಮ್ಯಾಚಲ್ಲಿ. ಬಾಂಗ್ಲಾದೇಶ್ ವಿರುದ್ಧ ಅವರು ಆಡ್ಬೋದಿತ್ತು, ಏನಕ್ಕಂದರೆ ರಿವಲ್ರಿ ಇರುತ್ತೆ ಅವರು. ಬಟ್ ಅದು ಓವರ್ ಕಾನ್ಫಿಡೆನ್ಸ್ ಗೇಮಲ್ಲಿ ಒಂದೊಂದು ಥರ ಟೈಮಲ್ಲಿ ಇದು ತಿನ್ನುತ್ತೆ. ಸೊ ಇಂದಿನ ಪಂದ್ಯ ಬಾಂಗ್ಲಾದೇಶ್ ವರ್ಸಸ್ ಇಂಡಿಯಾ. ಇವತ್ತು ಒಂದು ಸೈಡ್ ಮ್ಯಾಚೇ ಇದು, ನೋಡಬೇಕಂತಿಲ್ಲ. ಆದರೂ ಬಾಂಗ್ಲಾದೇಶ್ ಫ್ಯಾನ್ಸ್ ತುಂಬ ಅಗ್ರೆಸಿವ್ ಆಗಿ ಇಂಡಿಯಾದ ಮೇಲೆ ಅಪಪ್ರಚಾರ ಮಾಡಿದ್ದಾರೆ. ಆದರೆ ಏನಕ್ಕಂತ ಗೊತ್ತಿಲ್ಲ, ಬಟ್ ಇರಲಿ, ಪಾಪ ಲಾಸ್ಟ್ ಹಿಂಗೆ ಆಗೋದು, ಈ ಮುಖನೇ ಆಗೋದು. ಸೊ ಇವತ್ತು ಮತ್ತೆ ಫುಟ್ಬಾಲ್ ಬಗ್ಗೆ ಹೋಗೋಣ. Under 17 ಮ್ಯಾಚ್ ನಡೆಯುತ್ತೆ, ಇಂಡಿಯಾ ವರ್ಸಸ್ ಪಾಕಿಸ್ತಾನ್. ಇದರಲ್ಲಿ ಸೆಲೆಬ್ರೇಷನ್, ಪಾಕಿಸ್ತಾನ್ ನನ್ನ ಮಕ್ಕಳು ಮಾಡೋ ಸೆಲೆಬ್ರೇಷನ್ ನೋಡಿ ಈ ಟೈಪ್ ಇರುತ್ತೆ. ಇದೆಲ್ಲ ಮಾಡಬೇಕಂತಲೇ ಉಂಟಾ? ಸೊ ಮ್ಯಾಚ್ ಆಡಿ ವಿನ್ ಆಗ್ಲಿಕ್ಕೆ ಟ್ರೈ ಮಾಡಿ, ಅದರ ಬಿಟ್ಟು ಪಾರ್ಶಿಯಲ್ ತರಬೇಡಿ. ಏನಕ್ಕಂದರೆ ಪೊಲಿಟಿಕಲ್ ಇದನ್ನು ತರಬೇಡಿ. ಸೊ ಇದನ್ನು ಗೇಮ್ ಗೇಮ್ ಥರನೇ ನೋಡುವ. ಆದರೂ ಈ ಮ್ಯಾಚ್ ಇಂಡಿಯಾ ವಿನ್ ಆಯಿತು 3-2 ಅಲ್ಲಿ. ಓಕೆ, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋಸಲ್ಲಿ ಸಿಗೋಣ ಅಂತ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.